ಎಲ್ಲರಿಗೂ good morning, welcome to my YouTube channel. So weather cool ಆಗಿತ್ತು ಆ್ಯಕ್ಚುಲಿ ಇವತ್ತು. ಅದಾದಮೇಲೆ ಮಾರ್ನಿಂಗ್ ಟಿಫನ್ಗೆ ಅಂತ ಹೇಳಿ ಅಕ್ಕ ಮಸಾಲ ಚಿತ್ರಾನ್ನ ರೆಡಿ ಮಾಡ್ತಾಯಿದ್ರು. ಸೊ ಅದಕ್ಕೆ ಬೆಸ್ಟ್ ಕಾಂಬಿನೇಷನ್ ಚಟ್ನಿ, ಮಸಾಲ ಚಟ್ನಿ. ಸೊ ಅದು ಕೂಡ ಒಗ್ಗರಣೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿದ್ವಿ. ಸೊ ಫೈನಲಿ ಟಿಫನ್ ಆಲ್ಮೋಸ್ಟ್ ನಾವು ಟೆನ್ ಓ ಕ್ಲಾಕ್ ಆಯಿತು ಅಂದ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕಾಫಿ ಕುಡಿದ್ವಿ, ಆಮೇಲೆ ಟಿಫನ್ಗೆ ಕೂತ್ಕೊಂಡ್ವಿ.
ಇದು ಸ್ವಲ್ಪ ನೈಟ್ ಜೀರಾ ಅನ್ನ ಇತ್ತು ಆ್ಯಂಡ್ ಇದು ಮಾರ್ನಿಂಗ್ ಚಿತ್ರಾನ್ನ ಆ್ಯಂಡ್ ಇದು ನೈಟ್ ಸಾಂಬಾರ್.
ನೀರು ಕೊಡ, ನೀರು ಕೊಡ, ಇಲ್ಲೇ ಚಟ್ನಿ.
ಯಾವುದು ವೇಸ್ಟ್ ಮಾಡಬಾರ್ದು ಗೈಸ್.
ಆಮೇಲೆ ಎಲ್ಲ ತಿಂದಾಯಿತು. ಅದಾದಮೇಲೆ ಆಫ್ಟರ್ನೂನ್ ಸ್ನ್ಯಾಕ್ಸ್ಗಂತ ಹೇಳಿ ಟೀ ಜೊತೆಗೆ ಬನಾನಾ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ನನ್ನ ತಂಗಿ ಇಬ್ಬರು ಕೂಡ ಪ್ರಿಪೇರ್ ಮಾಡ್ತಾಯಿದ್ರು. ಅದು ಕೂಡ ಆಲ್ರೆಡಿ ಆಗ್ತಾ ಬಂತು. ಆಮೇಲೆ ಅದು ವಿಡಿಯೋ ನಾನು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ಅಂಗಡಿಗೆ ಹೋಗೋಣ ಅಂತ ನಾನು ನನ್ನ ತಂಗಿ ಇಬ್ಬರು ಹೋದ್ವಿ. ಅಲ್ಲಿ ನೋಡಿದ್ರೆ ಒಂದು ಗೂಳಿ, ಅದು ಇಷ್ಟು ದೊಡ್ಡ ದೊಡ್ಡ ಕೊಂಬಿತ್ತು ಗೊತ್ತಪ್ಪ, ಭಯ ಆಗ್ತಿತ್ತು. ಅದಾದಮೇಲೆ ನೈಟ್ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ಸಾಂಬಾರು ಕೂಡ ರೆಡಿ ಆಗ್ತಾ ಇತ್ತು. ಮತ್ತು ಮಧ್ಯಾಹ್ನದ್ದು ಒಂದು ಕ್ಲಿಪ್ ಇತ್ತು, ನಮ್ಮ ಪಾಪನ ಕೃಷ್ಣನ ವೇಷ ಹಾಕ್ಸಿದ್ವಿ. ಸೊ ಕಾಸ್ಟ್ಯೂಮ್ ಎಲ್ಲ ನಮ್ಮ ಭಾವನೆ ತೊಗೊಂಡು ಬಂದಿದ್ದು. ಅವನು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಸೊ ಡೈಲಿ ಹಿಂಗಿರುತ್ತೆ ಅದಕ್ಕಿಂತ ಅದೆಲ್ಲ ಹೇಳೋಂಗಿಲ್ಲ. ಆ್ಯಕ್ಚುಲಿ ಅವ್ನು ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಸೊ ನಮ್ಮ ಭಾವನೆ ಸ್ವಲ್ಪ ತುಂಬ ಹೆಲ್ಪ್ ಮಾಡಿದ್ರು. ನಮ್ಮ ಅಕ್ಕ ಅವನ್ನ ಆಟ ಆಡಿಸಿ, ಅವನ್ನ ನಗಿಸಿ, ಅವನದು ಫೋಟೋಸು ವೀಡಿಯೋಸ್ ಎಲ್ಲ ತೆಗೆದುಕೊಳ್ಳುವಷ್ಟರೊಳಗೆ ಸಾಕಾಗ್ಬಿಡ್ತು ನಮಗಂತೂ. ಪಾಪ ಅವನಿಗೂ ತುಂಬ ಇರಿಟೇಷನ್ ಆಗ್ತಿತ್ತು. ಸೊ ಫೈನಲಿ ಕ್ಯೂಟಾಗಿ ಫೋಟೋ ಬಂತು ಅವನದು. ಸೊ ನಾನು ವಿಡಿಯೋ ನೋಡ್ತಾ ಇರಿ, ಸೊ ಮುಂದೆ ಹಾಕಿದ್ದೀನಿ. ತುಂಬ ಕ್ಯೂಟಾಗಿತ್ತು, ಅದಕ್ಕೆ ಸಾಂಗ್ ಕೂಡ ತುಂಬ.
अच्युतं केशवं कृष्णदामोदरम्।
ಸೊ ನಾವೇನು ಸಾಂಬಾರು ಮಾಡಿದ್ವಲ್ಲ, ಸೊ ಅದು ಬೇಡ, ಬೋರಿಂಗ್ ಅಂತ ಅನ್ನಿಸ್ತು. ಅದಕ್ಕೇ ನಾವು ಮಾಡಿದ್ವಿ ಎಗ್ ಬಿರಿಯಾನಿ. ನಾನಲ್ಲ, ನಮ್ಮ ಭಾವ ಮಾಡಿದ್ದು. ಸೊ ಆಲ್ವೇಸ್ ನಮ್ಮ ಭಾವನೆ ಮಾಡೋದು. ಸೊ ಟೇಸ್ಟ್ ಅಂತೂ ಸೂಪರಾಗಿತ್ತು. Thanks for watching.